ರಕ್ತಧರಣ ಜಾಗೃತಿ ಪಾರು ಪುರುಷಾರ್ಥವರಣ ಬಿಡುತ್ತೀಗಾರು.
ಗುಣಮಣಿ, ನಿನಗೆ ಸಮರ್ಪಕವಾದ ಉತ್ತರವನ್ನು ನಾನು ಕೊಡುತ್ತೇನೆ.
ಹ ಹ
ಹಿಂದಿನ ಕಾಲದಲ್ಲಿ ಸತ್ಶೀಲವಂತರಾದಂತಹ ರಾಜಾದಿರಾಜರೆಲ್ಲ ಯಾಗ ಯಜ್ಞಾದಿಗಳನ್ನೆಲ್ಲ ಮಾಡುತ್ತಾ ಇದ್ರು.
ಹ್ಮ್ ಹ ಹ ಯಾಕೆ?
ಯಾಕೆ ಮಾಡುತ್ತಾ ಇದ್ದದ್ದು? ತನ್ನ ರಾಜ್ಯ ಸುಭಿಕ್ಷವಾಗಿರಬೇಕು, ಪ್ರಜೆಗಳು ಯೋಗಕ್ಷೇಮದಿಂದ ಇರಬೇಕೆನ್ನುವಂತ ಉದ್ದೇಶದಿಂದ.
ಹ ಹ
ಆದರೆ ವರ್ತಮಾನ ಕಾಲದಲ್ಲಿ ಪಾರಮಾರ್ಥಿಕವಾದ ವಿಚಾರವನ್ನು ಮೈಗೂಡಿಸಿಕೊಳ್ಳುವುದನ್ನು ಬಿಟ್ಟು ಈ ಸಂದರ್ಭದಲ್ಲಿ ಭೂತಗಳಿಗೆ ಹರಕೆಯನ್ನು ಹೇಳುತ್ತಾ ಇದ್ದಾರೆ.
ಹ್ಮ್ ಹ ಭೂತಗಳಿಗೆ ಹರಕೆ ಹೇಳುವಂತಹ ಒಳ್ಳೆಯ ಗುಣ ಮಾನವರಲ್ಲಿ ಉಂಟು ಅಂತ ಆಯ್ತಲ್ಲ, ನಿನಗೇನು ಅದ್ರ ನಷ್ಟ ಉಂಟಾ?
ಒಳ್ಳೆಯ ಗುಣದಿಂದ ಹರಕೆಯನ್ನು ಹೇಳಿದರೆ ನಮಗೂ ಕೂಡ ಸಂತೋಷವೇ.
ಹ ಹ್ಮ್.
ಆದ್ರೆ ಇದು ಹಾಗಲ್ಲ. ಕೃಷಿಕನು.